ಏನು ಹೇಳ್ತಾನೆ ಅಂದರೆ, ನೀವು ನನ್ನನ್ನು ಮದುವೆ ಮಾಡ್ಕೋಬೇಕು, ನೀವು ನನ್ನನ್ನು ಮದುವೆ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಅಣ್ಣನ ನಾನು ಕೊಂದುಬಿಡ್ತೀನಿ ಅಂತ ಥ್ರೆಟ್ ಮಾಡ್ತಾನೆ. ಈ ಹುಡುಗಿಗೆ ಟಾರ್ಚರ್ ಆಗುತ್ತೆ, ಭಯ ಆಗುತ್ತೆ. ಅಣ್ಣನು ಇರೋದೇ ಒಬ್ಬ ಅಣ್ಣ ಜೊತೆಯಲ್ಲಿ. ಅದು ದೀಪಾಂಜಲಿ ನಗರ ಪೊಲೀಸ್ ಠಾಣೆಯಲ್ಲಿರೋ ಇನ್ಸ್ಪೆಕ್ಟ್ರು ಮತ್ತು ಪೊಲೀಸರು ಅದನ್ನು ಏನು ಕೇರ್ ಮಾಡಲ್ಲ. ಏನಾಗಲ್ಲ ಹೋಗಮ್ಮಂದು ಓಡಿಸ್ಬಿಡ್ತಾರೆ. ಅಪಾರ್ಟ್ಮೆಂಟು ಶ್ರೀಮಂತರ ಕಡೆ ನಡೆಯೋದಿಲ್ಲ, ಸ್ಲಮ್ಮು ಬಿಲೋ ಮಿಡ್ಲ್ ಕ್ಲಾಸು ಅಂದರೆ ಶ್ರಮಜೀವಿಗಳು ಮನೆಯಲ್ಲೇ ಇದು ನಡೀತಾ ಇದೆ. ನಿನ್ನೆ ಒಂದು ಕೊಲೆಗಾರನಿಗೆ ಬೆಂಗಳೂರು ಮಾನ್ಯ ಸೆಷನ್ಸ್ ನ್ಯಾಯಾಲಯದಲ್ಲಿ ಜೀವಾವಧಿ ಶಿಕ್ಷೆ ಆಗಿದೆ. 302 ಅಫೆನ್ಸು. ಅವನು ಏನು ಮಾಡ್ತಾನೆ ಅಂದರೆ, ಅವನೊಂದು ಪೇಂಟರ್ ಕೆಲಸ ಮಾಡೋನು, ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ. ಅವನು ಒಂದು ಕಡೆಯಿಂದ ಬೆಂಗಳೂರವನೇ, ಅವನು ಯಶವಂತಪುರ ಆ ಕಡೆ ಅವನದು ಮನೆ ಇರೋದು. ಅಲ್ಲಿಂದ ದೀಪಾಂಜಲಿ ನಗರ ಈ ಕಡೆ ಬರ್ತಾನೆ, ಪೇಂಟ್ ಕೆಲಸ ಮಾಡ್ತಾನೆ, ಒಂದು ಬಿಲ್ಡಿಂಗಲ್ಲೇ ಉಳ್ಕೊಳ್ತಾನೆ. ಆ ಏರಿಯಾದಲ್ಲಿ ಒಂದು ಹುಡುಗಿ MA ಓದಿದ್ದಾಳೆ, MA B.Ed ಓದಿದ್ದಾಳೆ. ಆ ಅಮ್ಮ ಅಪ್ಪ ಇಲ್ಲ ಅಮ್ಮ ಇಲ್ಲ, ಅಣ್ಣನ ಜೊತೆ ಮನೆಯಲ್ಲಿರ್ತಾಳೆ. ಅಲ್ಲಿರೋ ಚಿಕ್ಕ ಚಿಕ್ಕ ಮಕ್ಕಳಿಗೆ ಪಾಠ ಹೇಳ್ಕೊಡೋದು, ಮತ್ತು MA B.Ed ಓದಿರೋ ಒಂದು ಹುಡುಗಿ. ಅವ್ರ ಅಣ್ಣ ಅವ್ರ ಮನೆಯವರು ಅವ್ರಿಗೆ ಹುಡುಗನ್ನ ಹುಡುಕ್ತಿರ್ತಾರೆ. ಆ ಸಂದರ್ಭದಲ್ಲಿ ಈ ಹುಡುಗ ಆ ಏರಿಯಾದಲ್ಲಿ ಅನ್ನ ಬೇಕು ಸಾರು ಬೇಕಂದರೆ ಒಂದೆರಡು ಸತಿ ಏನೋ ಕೊಟ್ಟಿದ್ದಾಳೆ ಅಂತ ಕಾಣ್ತಾ ಇದೆ. ಆ ಹುಡುಗಿ ಹಿಂದ್ಗಡೆ ಬಿದ್ದುಬಿಟ್ಟು ಟಾರ್ಚರ್ ಮಾಡೋಕ್ಕೆ ಶುರು ಮಾಡ್ತಾನೆ. ಫೋನ್ ಮಾಡೋದು, ದಾರಿನಲ್ಲಿ ಅಡ್ಡಗಟ್ಟಿಸೋದು, ಇಂಥದ್ದೆಲ್ಲ ಮಾಡಿ ಟಾರ್ಚರು. ಏನು ಹೇಳ್ತಾನೆ ಅಂದರೆ, ನೀವು ನನ್ನನ್ನು ಮದುವೆ ಮಾಡ್ಕೋಬೇಕು, ನೀವು ನನ್ನನ್ನು ಮದುವೆ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಅಣ್ಣನ ನಾನು ಕೊಂದುಬಿಡ್ತೀನಿ ಅಂತ ಥ್ರೆಟ್ ಮಾಡ್ತಾನೆ. ಈ ಹುಡುಗಿಗೆ ಟಾರ್ಚರ್ ಆಗುತ್ತೆ, ಭಯ ಆಗುತ್ತೆ. ಅಣ್ಣನು ಇರೋದೇ ಒಬ್ಬ ಅಣ್ಣ ಜೊತೆಯಲ್ಲಿ, ಅವನ ಮೇಲೇನೆ ಕೊಂದುಬಿಡ್ತೀನಿ ಅಂತಾನೆ ಟಾರ್ಚರು. ಇದು ಅಣ್ಣನಿಗೆ ಹೇಳೋದಿಲ್ಲ. ಈ ಟಾರ್ಚರ್ ಸುಮಾರು 7-8 ತಿಂಗಳು ಟ್ರಾಮಾದಲ್ಲಿ ಇರ್ತಾಳೆ. ಅಣ್ಣ ಕೇಳ್ತಾನೆ, ಯಾಕೆ ನೀವು ಒಂದು ರೀತಿಯಾಗಿದೆಯಾ, ಯಾಕೆ ಯಾಕೆ ಅಂದರೆ ಹೇಳೋದಿಲ್ಲ, ಹೆದರಿಕೆ. ಅಣ್ಣ ಕೇಳಿ ಏನಾಗಲ್ಲ ಆಗ್ಬಿಡುತ್ತಾ ಅಂದು. ಒಂದು ದಿನಾಂಕ 11/4/2017 ಘಟನೆ ಆಗಿರೋದು. ಒಂದು 4 ದಿವಸ ಅದಕ್ಕೆ ಮೊದಲು ನೈಟ್ ಕೂಗಾಡ್ತಾನೆ, ಈ ಏರಿಯಾದಲ್ಲಿ ಒಂದು ಹುಡುಗಿ ಇದ್ದಾಳೆ, ಅವಳು ನನ್ನನ್ನು ಮದುವೆ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಕೊಂದುಬಿಡ್ತೀನಿ ಅಂದು ಕೂಗಾಡ್ತಾನೆ. ಇದು ಅವ್ರ ಅಣ್ಣನಿಗೂ ಕೇಳುತ್ತೆ. ಏನಂದು ಹುಡುಗಿನ ಕೇಳಿದ್ರೆ ಎಲ್ಲ ವಿಚಾರಗಳು ಹೇಳ್ಬಿಡ್ತಾಳೆ. ಮಾರನೇ ದಿವಸ ಪೊಲೀಸರಿಗೆ ಹೋಗಿ ದೂರು ಕೊಡ್ತಾರೆ, ಈ ಥರ ಎಲ್ಲ ಟಾರ್ಚರ್ ಮಾಡ್ತಾನೆ ಅಂದು. ಅದು ದೀಪಾಂಜಲಿ ನಗರ ಪೊಲೀಸ್ ಠಾಣೆಯಲ್ಲಿರೋ ಇನ್ಸ್ಪೆಕ್ಟ್ರು ಮತ್ತು ಪೊಲೀಸರು ಅದನ್ನು ಏನು ಕೇರ್ ಮಾಡಲ್ಲ, ಏನಾಗಲ್ಲ ಹೋಗಮ್ಮಂದು ಓಡಿಸ್ಬಿಡ್ತಾರೆ. ಅವ್ರ ಅಣ್ಣನೇ ಹೋಗಿ ಕೇಳ್ತಾನೆ, ಏನು ನೀನು ಕೂಗಾಡಿದ್ದಂದು. ಆ ತಪ್ಪಾಯ್ತು, ನಾನೇನು ಮಾಡಲ್ಲ ಅಂದು ಹೇಳ್ಬಿಡ್ತಾನೆ. ಏನಾಗುತ್ತೆ, 11/4/2017ರಂದು ಮಧ್ಯಾಹ್ನ ಒಂದು 12, 12:15 ಈ ಹುಡುಗಿ ಮನೆ ಎದುರುಗಡೆ ಬಟ್ಟೆ ಒಗೆಯೋಕ್ಕೆ ಬಟ್ಟೆ ಒಗಿತಿರ್ತಾಳೆ. ಪಕ್ಕದ ಮನೆ ಹುಡುಗಿ, ಒಂದು ಚಿಕ್ಕ ಹುಡುಗಿ, ಅದು ಮದುವೆ ಆಗಿರೋ ಹುಡುಗಿ, ಅವರು ಆ ಹುಡುಗಿ ಅವ್ರ ತಾಯಿ ಮನೆಗೆ ಬಂದು ಹಾಲು ಕೊಡ್ತಿರ್ತಾಳೆ ಮಗುವಿಗೆ. ಆ ಅಮ್ಮ ಬೇರೆ ಏನೋ ಕೆಲ್ಸಕ್ಕೆ ಹೋಗಿ ಮನೆ ಒಳಗಡೆ ಹೋಗಿ ಅವರು ಬಟ್ಟೆ ಒಗಿಬೇಕು ಅಂದ್ರೆ ರೆಡಿ ಆಗ್ತಿದ್ದಾರೆ. ಇವನು ಒಂದು ಚಾಕು ತೆಗೆದುಕೊಂಡು ಹೋಗಿ ಸಿಕ್ಕಾಬಟ್ಟೆ ಸ್ಟ್ಯಾಬ್ ಮಾಡ್ತಾನೆ. ಸುಮಾರು 12 ಸ್ಟ್ಯಾಬಿಂಗು. ಕೂಗಾಡ್ತಾಳೆ, ಕಿರ್ಚಾಡ್ತಾಳೆ. ಇದನ್ನು ನೋಡಿ ಪಕ್ಕದ ಮನೆಯಲ್ಲಿರೋ ಆ ತಾಯಿ ಆ ಹುಡುಗಿನ ರಕ್ಷಣೆ ಮಾಡೋಕ್ಕೆ ಹೋಗ್ತಾಳೆ. ಅವ್ರಿಗೂ ಸ್ಟ್ಯಾಬ್ ಮಾಡ್ತಾನೆ. ಈ ಹುಡುಗಿ ಸತ್ತೋಗ್ತಾಳೆ. ಡೆಡ್ ಬಾಡಿ ಮಾರ್ಚರಿಗೆ ಶಿಫ್ಟ್ ಮಾಡ್ತಾರೆ. ಬಟ್ ತನಿಖೆ ಸಂದರ್ಭದಲ್ಲಿ ನೋಡಿ, ಇಂಥ ಒಂದು ಘೋರ ಅಪರಾಧ ಆಗಿದೆ. ಆ ಇನ್ಸ್ಪೆಕ್ಟ್ರು, ಆ ಸಬ್ ಇನ್ಸ್ಪೆಕ್ಟ್ರು ಇವ್ರು ಯಾರು ಕೇರ್ ಕೂಡ ಮಾಡಲ್ಲ. ಅಲ್ಲಿ ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ ಅಂತ ಒಂದು ನಡಿಬೇಕು. ಮಾರ್ಚರಿಯಲ್ಲಿ ಡೆಡ್ ಬಾಡಿ ಇದೆ. ಒಂದು ರೆಕ್ರೂಟ್ ಕಾನ್ಸ್ಟೇಬಲ್ ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಅವ್ರೇನು ಓದಿರಲ್ಲ, ಏನಿಲ್ಲ, ಪೊಲೀಸ್ ಉದ್ಯೋಗಕ್ಕೆ ಸೇರೆ ಒಂದು 6 ತಿಂಗಳು 1 ವರ್ಷ ಆಗಿರ್ಬೋದು. ಅವ್ರೇನು ಕ್ವಾಲಿಫೈಡು ಇಲ್ಲ, ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಮತ್ತು ಈ ಥರ ಎಲ್ಲ ಗೊಂದಲಗಳು ಮಾಡಿದ್ದು ಆಯಿತು. ಕೆಲವರು ಆ್ಯಕ್ಟಿವಿಸ್ಟ್ಗಳು ಹೋರಾಟ ಕೂಡ ಮಾಡಿದರು. ಚಾರ್ಜ್ ಶೀಟ್ ಆಯಿತು. ಚಾರ್ಜ್ ಶೀಟ್ ಆಗಿ ಆ ಕೇಸಿಗೆ ನಾನೇ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಅಪಾಯಿಂಟ್ ಮಾಡಿದರು. ನಾನು ಆ ಕೇಸನ್ನು ನಡೆಸ್ಕೊಂಡು ಬರ್ತಿದ್ದೆ. ಬಂದು ಈಗ ಕೋರ್ಟಲ್ಲಿ ಪ್ರೂವ್ ಆಯಿತು, ಅವನ ಕೊಲೆಗಾರ ಕೊಲೆ ಮಾಡಿದಾನೆ ಅಂದು ಪ್ರೂವ್ ಆಯಿತು. ಲೈಫ್ ಸೆಂಟೆನ್ಸ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಏನು ನಾವು ಗಮನಿಸ್ಬೇಕಂದ್ರೆ, ಇತ್ತೀಚೆಗೆ ಸುಮಾರು ಕಡೆ ಕಾಲೇಜ್ ಹೋಗೋ ಹುಡುಗಿಯರನ್ನ ಸ್ಟ್ಯಾಬ್ ಮಾಡೋದು, ಮರ್ಡರ್ ಮಾಡೋದು, ಅದು ಮಂಗಳೂರಲ್ಲಿ ಆಯಿತು, ದಾವಣಗೆರೆಯಲ್ಲಿ ಆಯಿತು, ಬೆಂಗಳೂರಲ್ಲಿ ಆಯಿತು. ಸುಮಾರು ಈ ಥರ ಹುಡುಗಿಯರನ್ನ ಸ್ಟ್ಯಾಬ್ ಮಾಡಿ ಕೊಂದಿದ್ದಾರೆ. ಹೈಕೋರ್ಟಲ್ಲಿ ಒಂದು ಲಾಯರ್ ಹುಡುಗಿನೇ ಅವನು ಹುಡುಗ ಲವ್ ಮಾಡಿಲ್ಲ ಅಂದು ಸ್ಟ್ಯಾಬ್ ಮಾಡ್ತಾನೆ. ಅಂದರೆ ಇದಕ್ಕೆ ಏನು ಕಾರಣ ಅಂದು ನೋಡಿದರೆ, ಇದೇನೋ ವಿಲ್ಲಾ, ಬಂಗ್ಲೋ, ಅಪಾರ್ಟ್ಮೆಂಟು ಶ್ರೀಮಂತರ ಕಡೆ ನಡೆಯೋದಿಲ್ಲ. ಸ್ಲಮ್ಮು, ಬಿಲೋ ಮಿಡ್ಲ್ ಕ್ಲಾಸು, ಅಂದರೆ ಶ್ರಮಜೀವಿಗಳು ಮನೆಯಲ್ಲೇ ಇದು ನಡೀತಾ ಇದೆ. ಅಂದರೆ ಅವ್ರಿಗೆ ಯಾವುದೇ ರಕ್ಷಣೆ ಇರೋಲ್ಲ. ಫ್ಯಾಮಿಲಿ ಮೆಂಬರ್ಸು ಕೂಲಿ ಕೆಲಸ ಮಾಡ್ತಿರ್ತಾರೆ, ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಿರ್ತಾರೆ. ಜಾಸ್ತಿ ಇನ್ಕಮ್ ಏನು ಬರೋದಿಲ್ಲ, ಸ್ವಲ್ಪ ಇನ್ಕಮ್ಮೇ ಬರುತ್ತೆ. ಈ ಇನ್ಕಮ್ಮಲ್ಲಿ ಅವ್ರಿಗೆ ಒಂದು ಐಷಾರಾಮಿ ಜೀವನ ಏನು ಸಿಗೋದಿಲ್ಲ. ಅದರಿಂದ ಇಂಥ ಸೈಕ್ಗಳಿಗೆ ಅವರು ಟಾರ್ಗೆಟ್ ಆಗ್ತಾರೆ, ಈಸಿ ಆಗ್ತಾರೆ. ಅಂದರೆ ಇವ್ರು ಏನು ಮಾಡಬೇಕು, ಅಕ್ಕಪಕ್ಕದ ಮನೆಯಲ್ಲಿ ಇಲ್ಲ ಅಲ್ಲಿರೋರು ಯಾರೂ ಸಪೋರ್ಟ್ ಮಾಡಲ್ಲ. ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಡತನದಲ್ಲಿ ಇರ್ತಾರೆ. ಪೊಲೀಸರಿಗೆ ಹೋಗ್ಬೇಕು. ಪೊಲೀಸರು ನಾನು ಇದರಲ್ಲಿ ನೋಡಿದ್ದೀನಿ, ಅವ್ರು ಕೇರ್ ಕೂಡ ಮಾಡಲ್ಲ. ಆಯ್ತು ಹೋಗಮ್ಮ, ಏನಾಗೋದಿಲ್ಲ ಅಂದು. ಈ ಕೇಸಲ್ಲಿ ಒಂದು ನೋಟಿಸು ಕೊಟ್ಟಿಲ್ಲ. ಪೊಲೀಸರು ರಕ್ಷಣೆ ಕೊಟ್ಟಿದ್ದಿದ್ರೆ ಈ ಹುಡುಗಿ ಮರ್ಡರ್ ಆಗ್ತಿರ್ಲಿಲ್ಲ.
ತದನಂತರನೂ ಪೊಲೀಸರು ತನಿಖೆ ಸರಿಯಾಗಿ ಮಾಡಕ್ಕೆ ಹೋಗಲ್ಲ. ಯಾರಾದ್ರೂ ಬಡ ಕುಟುಂಬದವರು, ಅವ್ರ ಡೆತ್ತು, ಅವ್ರ ಲೈಫು ಇದೇನು ಸರ್ಕಾರಕ್ಕೆ ದೊಡ್ಡದಲ್ಲ. ಒಂದು 302 ಪ್ರಕರಣದಲ್ಲಿ ಇನ್ಸ್ಪೆಕ್ಟ್ರು ಅದನ್ನೇ ತನಿಖೆ ಮಾಡಬೇಕು, ಇಲ್ಲ DYSP experienced ಆಫೀಸರ್ಗಳು ಮಾಡಬೇಕು. ಈ ಕೇಸಲ್ಲಿ ನಾನು ಕಣ್ಣಾರೆ ನೋಡಿದ್ದು ಬರೀ ಕಾನ್ಸ್ಟೇಬಲು ಸ್ಟೇಷನ್ ರೈಟರ್ ಹತ್ರ ಕೊಟ್ಬಿಟ್ಟಿದ್ದಾರೆ. ಅಂದರೆ ಅವ್ರಿಗೆ ಕ್ಯಾರ್ ಇಲ್ಲ ಇದು. ಅವ್ರಿಗೆ ಐಫೈ ಕೇಸುಗಳು ಬೇಕು ಇನ್ಸ್ಪೆಕ್ಟ್ರಿಗೆ, ಅದರಲ್ಲಿ ಅವರು ಇನ್ವಾಲ್ವ್ ಆಗ್ತಾರೆ. ಇಂಥ ಕೇಸ್ಗಳು ಬಂದರೆ ಇದು ಅವ್ರಿಗೆ ಏನು ಲೆಕ್ಕಕ್ಕಿಲ್ಲ. ಕಾನ್ಸ್ಟೇಬಲ್ ಕೈಯಲ್ಲಿ ಕೊಡ್ತಾರೆ, ರೈಟರ್ ಕೈಯಲ್ಲಿ ಕೊಡ್ತಾರೆ. ಅವ್ರಿಗೆ ಕಾನೂನು ಓದಿರೋದಿಲ್ಲ, ತನಿಖೆ ಹೆಂಗೆ ಮಾಡಬೇಕಂದು ಗೊತ್ತಿರೋದಿಲ್ಲ. ನೋಡಿ, ಈ ಕೇಸಲ್ಲಿನೂ ಫಿಂಗರ್ ಪ್ರಿಂಟ್ ಮಾಡಿಲ್ಲ, DNA ಎಕ್ಸ್ಪರ್ಟ್ಗೆ ಕಳಿಸ್ಲಿಲ್ಲ, ಡಿಜಿಟಲ್ ಎವಿಡೆನ್ಸು, ಟೆಕ್ನಿಕಲ್ ಎವಿಡೆನ್ಸು ಇದು ಯಾವುದು ಕೂಡ ಕೇರ್ ಮಾಡೋದಿಲ್ಲ. ಬರೀ ಕ್ರೂಡಾಗಿ ಇನ್ವೆಸ್ಟಿಗೇಷನ್ ಮಾಡಿದರು. ಅದರಲ್ಲಿ ನಾನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಇದ್ದ ಕಾರಣದಿಂದ ಅದನ್ನು ಕರೆಕ್ಟಾಗಿ ಪ್ರೆಸೆಂಟೇಷನ್ ಮಾಡಿ ವಾದ ಮಾಡಿ ಕನ್ವಿಕ್ಷನ್ ಆಗಿದೆ. ಸೊ ಇಂಥ ಪ್ರಕರಣಗಳು ನಡಿಬಾರ್ದಂದ್ರೆ ಏನು ಮಾಡಬೇಕು? ಸರ್ಕಾರ ಸ್ಪೆಷಲ್ ಕಾನೂನುಗಳು ಮಾಡಬೇಕಾಗತ್ತೆ. ಈ ಹೆಣ್ಣು ಮಕ್ಕಳನ್ನು, ಬಡ ಕುಟುಂಬದಲ್ಲಿ ಹುಟ್ಟಿರೋ ಹೆಣ್ಣು ಮಕ್ಕಳನ್ನು ಇಂಥ ಸಂದರ್ಭದಲ್ಲಿ ಅವ್ರನ್ನ ರಕ್ಷಣೆ ಮಾಡಲು ಕಾನೂನು ಬೇಕಾಗುತ್ತೆ. ಪೊಲೀಸ್ ಠಾಣೆಯಲ್ಲಿ ಒಂದು ಸ್ಪೆಷಲ್ ಸೆಲ್ ಮಾಡಬೇಕಾಗುತ್ತದೆ. ಇಂಥ ದೂರುಗಳು ಬಂದರೆ ಅದನ್ನು ಸೀರಿಯಸ್ ಆಗಿ ತಗೋಬೇಕಾಗ್ತದೆ. ಇಲ್ಲಾಂದರೆ ಅವ್ರಿಗೆ ಯಾವುದೇ ರಕ್ಷಣೆ ಇಲ್ದೇ ಈ ಥರ ಕೊಲೆಗಳಾಗುತ್ತೆ. ಸೊ ಈ ಸುದ್ದಿ ಇದು ಜನರಿಗೆ ಹೋಗಬೇಕು, ಹಿಂಗಾಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ನಾನು ಹೇಳಿದ್ದೀನಿ.